ಟೈಮ್ ಉಳಿತಾಯನ ಎಲ್ಲೆಲ್ಲಿ ಮಾಡಬೇಕು, ಮೇಜರ್ ಟೈಮ್ ವೇಸ್ಟ್ ಅಲ್ಲಿ, ಮೈನರ್ ಟೈಮ್ ವೇಸ್ಟ್ ಅಲ್ಲಿ, ಈ ಎಲ್ಲಾ ವಿಚಾರಗಳನ್ನ ನೀವು ತಿಳ್ಕೊಬೇಕಾ? ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ್ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು Time Management ಬಗ್ಗೆ ನೋಡೋಣ. ಟೈಮ್ ಮ್ಯಾನೇಜ್ಮೆಂಟಾ ಏನಿದು ಅಂತ ಅಂತೀರಾ? ಬನ್ನಿ, ನಿಮಗೆ ಗೊತ್ತಿರದ ಕೆಲವು ವಿಚಾರಗಳನ್ನ ನಾನು ನಿಮ್ ಜೊತೆ ಹಂಚ್ಕೊಳ್ತೀನಿ. Success ಸ್ಟೋರಿಗೆ ಬಹಳ ಮುಖ್ಯವಾಗಿ ಬೇಕಾದಂತ ಕೆಲವೇ ಕೆಲವು ಪಾಯಿಂಟ್ಸ್ಗಳು ಇವಾಗಿದ್ದಾವೆ. ನಮಗ್ ಗೊತ್ತಿಲ್ದಂಗೆ ಎಲ್ಲೆಲ್ಲೋ ನಾವು ಟೈಮ್ ವೇಸ್ಟ್ ಗಳನ್ನ ಮಾಡ್ತಾ ಇರ್ತೀವಿ. ನಮಗ್ ಗೊತ್ತಿಲ್ದಂಗೆ ಮೇಜರ್ ವೇಸ್ಟು ಮತ್ತೆ ಮೈನರ್ ವೇಸ್ಟು ಅಂತ ಟೈಮ್ ಅನ್ನ ಮಾಡ್ತಾ ಇರ್ತೀವಿ. ಹಾಗಾದ್ರೆ ಈ ವೇಸ್ಟ್ ಮಾಡದೇ ಇರೋ ಹಾಗೆ ಹೇಗೆ ಬಳಸ್ಕೊಳ್ಳೋದು? ಈ success ಆಗಿರೋರ್ಗು, success ಆಗ್ತಾ ಇರೋರ್ಗು, success ಆಗ ಬಯಸ್ತಾ ಇರೋರ್ಗು ಏನೇನು ವ್ಯತ್ಯಾಸ? ಯಾವಾಗ ನಾವು success ಆಗ್ಲಿಕ್ಕೆ ಸಾಧ್ಯ ಆಗ್ತದೆ? Time Management ಅನ್ನ ಅಕ್ಯುರೇಟ್ ಆಗಿ ಹೇಗೆ ಬಳಸ್ಕೊಳಕ್ ಸಾಧ್ಯ ಆಗ್ತದೆ? ಇರುವ 24 ಗಂಟೆನಲ್ಲಿ success ಆಗಿರೋರು ಅದೇ ಗಂಟೆ, ಇರುವ 24 ಗಂಟೆನಲ್ಲಿ ಹಾಳಾಗಿರೋರು ಅದೇ ಗಂಟೆ, ಹೇಗ್ ಸಾಧ್ಯ ಆಗುತ್ತಿದೋ ಅಂತಕ್ಕಂಥ ಎಲ್ಲ ವಿಚಾರನ ಇವತ್ತು ನೋಡ್ತಾ ಹೋಗೋಣ ಬನ್ನಿ. ಪ್ರೀತಿ ವೀಕ್ಷಕರೇ, ಅದಕ್ಕೂ ಮುನ್ನ ನೀವೇನಾದ್ರು ನನ್ನ ಚಾನೆಲ್ನ ಫಸ್ಟ್ ಟೈಮ್ ಬಂದು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಮೂಲಕ ಸಪೋರ್ಟ್ ಮಾಡ್ತಾರೆ ಮಾಡ್ತೀರಾ ಅಂತ ಅನ್ಕೊಳ್ತಾ ವಿಡಿಯೋ ಮುಂದುವರಿಸ್ತಾ ಇದ್ದೀನಿ, ಬನ್ನಿ. ಪ್ರೀತಿ ವೀಕ್ಷಕರೇ, 24 ಗಂಟೆ ಪ್ರತಿಯೊಬ್ಬರಿಗೂ ಕೂಡ ಸಿಗ್ತಕ್ಕಂಥದ್ದು 24 ಗಂಟೆ. ಇನ್ನು ಕೂಡ ಇದು 24 ಗಂಟೆಗೆ ಜಾಸ್ತಿ ಆಗ್ಲಿಲ್ಲ, ಕಡಿಮೆ ಆಗ್ಲಿಲ್ಲ. ಒಂದ್ ಕಾಲದಲ್ಲಿ ಆಗ್ಬೋದೇನೋ ಈ ಒಂದು ಭೂಮಿಯ ತಿರುಗುವಿಕೆಯನ್ನ ಅನುಸರಿಸಿ, ಅದಿನ್ನು ಬಂದಿಲ್ಲ, ನೋಡೋಣ ಬಂದ್ಮೇಲೆ. ಹಾಗಾದ್ರೆ ನಮ್ಗಿರ್ತಕ್ಕಂಥದ್ದು ಈಗ 24 ಗಂಟೆ ಮಾತ್ರ. ಈ 24 ಗಂಟೆನ ಹೇಗೆ ಸದುಪಯೋಗ ಮಾಡಿಕೊಂಡು success ಆಗೋದು ಅಂತಕ್ಕಂಥದ್ದನ್ನ ನೋಡುವಾಗ, ಬಹುತೇಕವಾಗಿ ಈ 24 ಗಂಟೆನ ಒಂದು Time Management ಅಂತ ಕರಿತೀವಿ. ಈ Time Management ಅನ್ನ ನಾವು ಗುರುತು ಹಾಕಿ ಮಾಡ್ಬೇಕಾಗತ್ತೆ. ಅಂತ ಹೇಳಿದ್ರೆ ಬೆಳಿಗ್ಗೆ ಏಳುವ ಸಮಯ, ಸಂಜೆ ಮಲಗುವ ಸಮಯ, ಈ ಸಮಯದ ಒಳಗಡೆ ಏನೇನೆಲ್ಲ ನಾವು ಮಾಡ್ಬೇಕು, ಅಲ್ಲಿ ಹೇಗೆ ಅವುಗಳನ್ನ ಮ್ಯಾನೇಜ್ ಮಾಡ್ಬೇಕು, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಮ್ಗೆ ಸಮಯ ಹೆಚ್ಚು ಬೇಕು ಅಂದ್ರೆ ಸಿಗಲ್ಲ, ಕಡಿಮೆ ಮಾಡೋಣ ಅಂತ ಹೇಳಿದ್ರು ಸಾಧ್ಯವಿಲ್ಲ. ಆ ದಿಸೆಯಿಂದಾಗಿ ಇರೋ ಸಮಯನ ಮ್ಯಾನೇಜ್ ಮಾಡ್ಬೇಕು. ಅದನ್ನೇ ನಾವು Time Management ಅಂತ ಕರ್ಕೊಳ್ತಾ ಇದೀವಿ. ಹಾಗಾದ್ರೆ ಬೆಳಿಗ್ಗೆ ನೀವೇನಾದ್ರೂ ಒಂದ್ 5 ಗಂಟೆಗೆ ಏಳ್ತೀರಾ ಅಂತ ಹೇಳಿದ್ರೆ, 5 ಗಂಟೆಯಿಂದ ರಾತ್ರಿ ಏನಾದ್ರೂ ಒಂದು 11 ಗಂಟೆ ಆರ್ 10 ಗಂಟೆಗೆ ನೀವು ಮಲಗ್ತಾ ಇದ್ದೀರಾ ಅಂದ್ರೆ ಆ ಅವಧಿಯನ್ನ ಹೇಗೆ ನೀವು ಪ್ಲಾನ್ ಮಾಡ್ಬೇಕು ಅಂತ ನಾನ್ ನಿಮ್ಗೆ ಮೊದಲನೇ ಪಾಯಿಂಟ್ ಆಗಿ ಹೇಳೋದು, ಪ್ಲಾನ್ ಮಾಡ್ಕೊಳ್ಳಿ. ಯಾವುದೇ ಸಮಯ ಸದುಪಯೋಗ ಆಗ್ಬೇಕು ನಿಮ್ಗೆ ಅಂತ ಹೇಳಿದ್ರೆ ಪ್ಲಾನ್ is very important.
ಪ್ಲಾನ್ ಮಾಡದೇ ಇದ್ರೆ ನಿಮ್ಗೆ ಅದರ ಉಪಯೋಗವನ್ನ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಆ ದಿಶೆಯಿಂದಾಗಿ ನೀವು ಮೊದಲನೇದಾಗಿ ಒಂದು ಚಾರ್ಟ್ ಮಾಡಿ. ಬೆಳಿಗ್ಗೆ ಏಳುವ ಸಮಯ, ಸಂಜೆ ಮಲಗುವ ಸಮಯ, ಇಲ್ಲಿವರೆಗೂ ಕೂಡ ಒಂದು ಚಾರ್ಟ್ ಮಾಡಿ. ಇನ್ನು ನಿದ್ರೆಯ ಸಮಯ ಅದು ಇದ್ದೇ ಇರುತ್ತೆ, ಅದಕ್ಕೂ ಕೂಡ ಪ್ಲಾನ್ ಮಾಡ್ಕೊಳ್ಳಿ, ಏನು ವರಿ ಇಲ್ಲ. ಬೆಳಿಗ್ಗೆ ಎದ್ರಿ, ಎದ್ದಾದ್ಮೇಲೆ ವಾಕಿಂಗ್ ಹೋಗೋ ಅಭ್ಯಾಸ, ಜಾಗಿಂಗ್ ಮಾಡೋ ಅಭ್ಯಾಸ ನಿಮ್ಗಿದೆ ಅಂತ ಹೇಳಿದ್ರೆ ಆ ಸಮಯವನ್ನ ಫಿಕ್ಸ್ ಮಾಡಿ. 1 ಅವರ, ಹಾಫ್ ಅನ್ ಅವರ, ಮುಕ್ಕಾಲ್ ಗಂಟೆನ, ಒಂದೂವರೆ ಗಂಟೆನ, 2 ಗಂಟೆನ, ನಿಮಗೆ ಎಷ್ಟು ಸಮಯ ಜಾಗಿಂಗ್, ವಾಕಿಂಗ್, ಎಕ್ಸಸೈಸ್ಗೆ ಸಿಗುತ್ತೆ ಅಂತಕ್ಕಂಥದ್ದನ್ನ ನೋಡ್ಕೊಂಡು ನಿಮ್ಮ ಆಫೀಸಿನ ಟೈಮು, ನಿಮ್ಮ ಕಾಲೇಜ್ ಟೈಮು, ನಿಮ್ಮ ಇನ್ನೇನೋ ಕೆಲಸದ ಟೈಮು, ಇವೆಲ್ಲವನ್ನ ನೋಡ್ಕೊಂಡು ಈ ವಾಕಿಂಗು ಜಾಗಿಂಗು ಕೂಡ ನೀವು ಟೈಮನ್ನು ಫಿಕ್ಸ್ ಮಾಡ್ಬೇಕಾಗುತ್ತೆ. ಈ ಫಿಕ್ಸ್ ಆದಂತ ಸಮಯನ ಸದುಪಯೋಗ ಮಾಡ್ಕೋಬೇಕು, ಅದೇ ಟೈಮ್ ಮ್ಯಾನೇಜ್ಮೆಂಟ್. ಹಾಗಾದ್ರೆ ಈಗ ಬೆಳಿಗ್ಗೆ ವಾಕಿಂಗ್ ಹೋದ ತಕ್ಷಣದಲ್ಲಿ ಹೇಗೆ ಬಳಸ್ಕೊಳ್ಳೋದು ಆ ಸಮಯನ? ಬಹುತೇಕವಾಗಿ ಕೆಲವು ಮಂದಿ ಬಹಳ ಚೆನ್ನಾಗಿ ಬಳಸ್ಕೋತಾರೆ. ಹೋದ ತಕ್ಷಣ ವಾಕಿಂಗ್ ಮಾಡೋದು, ಜಾಗಿಂಗ್ ಮಾಡೋದು, ಎಕ್ಸರ್ಸೈಸ್ ಮಾಡೋದು, ಏನೋ ಒಂದು ಮಾಡ್ತಾ ಇರ್ತಾರೆ. ಕೆಲವು ಜನ ಇದ್ದಾರೆ, ಹೋದ ತಕ್ಷಣ ಇನ್ಯಾರೋ ಸಿಗ್ತಾರೆ ಅಂತೇಳಿ ಅವ್ರ ಜೊತೆ ಮಾತನಾಡ್ತಾ ಕುಳಿತುಕೊಳ್ಳೋದು, ಮಾತನಾಡ್ತಾ ನಿಂತ್ಕೊಳ್ಳೋದು, ಎಲ್ಲ ಒಂದ್ ಕಡೆ ಆ ಸಮಯಗಳನ್ನು ಕೂಡ ಮಾತಿಗೆ ಹಾಕ್ತಕ್ಕಂಥದ್ದು. ಅಲ್ಲಿ ಹೋಗಿರೋದು ಫಿಸಿಕಲ್ ಎಕ್ಸರ್ಸೈಸ್ಗೆ, ನಾವು ಒಂದು ದೈಹಿಕ ವ್ಯಾಯಾಮಕ್ಕೆ. ಆದ್ರೆ ಅಲ್ಲಿ ಮೌತ್ನ ಬಳಸ್ಕೊಳ್ತಾ ಇದೀವಿ, ಬಾಯನ್ನ ಬಳಸ್ಕೊಳ್ತಾ ಇದೀವಿ, ಮಾತನಾಡಿ ಟೈಮ್ ವೇಸ್ಟ್ ಮಾಡ್ತಾ ಇದೀವಿ. ಹೀಗೆ ಆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನ ನಿಮ್ಗೆ ಕೇವಲ ನೀವು ಎಕ್ಸರ್ಸೈಸ್ಗೆ, ಬಾಡಿ ಎಕ್ಸರ್ಸೈಸ್ಗೆ ಬಳಸ್ಕೋಬೇಕು. ಇದು ಟೈಮ್ ಮ್ಯಾನೇಜ್ಮೆಂಟ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನೀವೇನಾದ್ರೂ ಮಾತನಾಡ್ತಾ ಇದ್ರೆ ನಿಮ್ಮ ಬಾಡಿ ಎಕ್ಸರ್ಸೈಸ್ಗೆ ಮತ್ತೊಂದು ಕಾಲ್ ಗಂಟೆ ಎಕ್ಸ್ಟ್ರಾ ತಗೊಳುತ್ತೆ, ಅಲ್ಲಿ ನಿಮ್ಮ ಟೈಮ್ ವೇಸ್ಟ್ ಆಗುತ್ತೆ. ಇದನ್ನ ನಾವು ಶಾರ್ಟ್ ಟೈಮ್ ವೇಸ್ಟೇಜ್ ಅಂತ ಕರಿತೀವಿ. ಅಂತ ಹೇಳಿದ್ರೆ ಸಣ್ಣ ಪುಟ್ಟ ವೇಸ್ಟೇಜ್ಗಳಾಗ್ತಾ ಇರುತ್ತೆ, ನಿಮ್ಗೆ ಗೊತ್ತೇ ಆಗೋದಿಲ್ಲ. ಯಾರೋ ಸಿಕ್ಕಿದ್ರು ಯೋಗಕ್ಷೇಮಕ್ಕೆ ಒಂದ್ ನಾಲ್ಕು ಮಾತಾಡಿದ್ರೆ ಅದು ಟೈಮ್ ವೇಸ್ಟ್ ಆಗುತ್ತಾ? ಎಸ್, ನೀವು ಹೋಗಿರೋದು ಅಲ್ಲಿ ಎಕ್ಸರ್ಸೈಸ್ ಮಾಡೋದಕ್ಕೆ. ನೀವು ಒಂದು ವೇಳೆ ಮಾತನಾಡ್ಲೇಬೇಕು ಅಂತ ಹೇಳಿದ್ರೆ ವಾಕಿಂಗ್ ಮಾಡ್ತಾ ಅವ್ರನ್ನೂ ಕರ್ಕೊಂಡು ಮಾತಾಡಿ, ಅಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಆಗುತ್ತೆ, ಅಲ್ಲಿ ಟೈಮ್ ನಿಮ್ದು ಉಳಿತಾಯ ಆಗುತ್ತೆ. ಹಾಗಾದ್ರೆ ಎಲ್ಲ ಒಂದ್ ಕಡೆ ಕುಳಿತುಕೊಂಡು ನಿಂತ್ಕೊಂಡು ಏನಾದ್ರೂ ನೀವು ಆ ಒಂದು ಮಾತುಕತೆಯನ್ನ ಮುಂದುವರ್ಸಿದ್ರೆ ನೀವು ಫಿಕ್ಸ್ ಮಾಡಿರ್ತಕ್ಕಂಥ ಆ ಒಂದು ಗಂಟೆಯೋ ಅರ್ಧ ಗಂಟೆಯೋ ಎಕ್ಸರ್ಸೈಸ್ಗೆ ವೇಸ್ಟ್ ಆಗುತ್ತೆ. ಮತ್ತೆ ಅದನ್ನ ಸರಿದೂಗಿಸ್ಕೆ ಮತ್ತೆ ಒಂದು ಹಾಫ್ ಅನ್ ಅವರ್ ಜಾಸ್ತಿನೋ ಒಂದು ಹಾಫ್ ಅನ್ ಅವರ್ ಕಡಿಮೆನೋ ಮಾಡ್ಬೇಕಾಗತ್ತೆ. ಅಥವಾ ಒಂದು 15 ಮಿನಿಟ್ಸ್ ಮಾತಾಡಿದ್ರೆ ಅಂದ್ರೆ ಅದನ್ನ ಕಡಿಮೆ ಜಾಸ್ತಿ ಮಾಡ್ಬೇಕಾಗತ್ತೆ. ಇಲ್ಲಿ ನೀವು ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ತಾ ಇಲ್ಲ ಅಂತ ಅರ್ಥ ಆಗುತ್ತೆ. ಆ ದಿಶೆಯಿಂದಾಗಿ ಫಿಕ್ಸ್ ಟೈಮ್ ಅನ್ನ ಸರಿಯಾಗಿ ಅದಕ್ಕೆ ಬಳಸಿಕೊಳ್ಳುವುದು ಟೈಮ್ ಮ್ಯಾನೇಜ್ಮೆಂಟ್. ನೆಕ್ಸ್ಟ್ ಆಫೀಸ್ಗೆ ಹೋದ್ರಿ ಅಂತ ಅನ್ಕೊಳ್ಳಿ. ಆಫೀಸ್ಗೆ ಹೋದಂತ ಸಂದರ್ಭದಲ್ಲಿ ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋದು? ಕಾಲೇಜ್ಗೆ ಹೋದ್ರಿ ಅಂತ ಅನ್ಕೊಳ್ಳಿ, ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋದು ವಿದ್ಯಾರ್ಥಿಗಳಾದ್ರೆ? ಇನ್ then ಯಾರಾದ್ರೂ ಹೌಸ್ ವೈಫ್ ಆದ್ರೆ ಮನೆಯಲ್ಲಿ ಕೆಲಸಗಳನ್ನ ಮಾಡ್ಬೇಕು, ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋದು? ಅಂದ್ರೆ ಕೆಲಸದ ಅವಧಿ ಅಂತ ಏನಿದೆಯೋ ಇದ್ರಲ್ಲಿ ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು ಬಹುತೇಕ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಏನದು ಅಂತ ಹೇಳಿದ್ರೆ, ನೀವು ಆಫೀಸ್ಗೆ ಹೋಗೋ ಸಮಯದಲ್ಲಿ ಕರೆಕ್ಟ್ ಟೈಮ್ ಹೋಗ್ಬೇಕು, ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತೆ ಬಿಡೋ ಟೈಮನ್ನು ಕೂಡ ಕರೆಕ್ಟ್ ಟೈಮಿಗೆ ಬಿಡಬೇಕು. ಅದು ನಿಮ್ಮ ಆಫೀಸಿಗೆ ಸಂಬಂಧಪಟ್ಟಿದ್ದು ಹೆಚ್ಚು ಕಡಿಮೆ ಆಗೋದು. ಆದ್ರೆ ಕರೆಕ್ಟ್ ಟೈಮ್ ಹೋಗೋದು, ಕರೆಕ್ಟ್ ಟೈಮಿಗೆ ಬಿಡೋದು Time Management ಆಗುತ್ತೆ. ಜೊತೆಗೆ ಆ ಅವಧಿಯನ್ನ ಹೇಗೆ ಬಳಸ್ಕೊಳ್ಳೋದು, success ಆಗ್ಲಿಕ್ಕೆ ಹೇಗೆ ಬಳಸ್ಕೊಳ್ಳೋದು, ಒಂದ್ ಎಕ್ಸಾಂಪಲ್ ತೆಗೆದುಕೊಳ್ಳೋಣ. ಆಫೀಸ್ಗೆ ಹೋದ್ರಿ, ನಿಮ್ ಕೆಲ್ಸ ಏನೋ ಇದೆ, ಮಾಡೋದಕ್ಕೆ ಆರಂಭ ಮಾಡಿದ್ರಿ, ಯಾವ್ದೋ ಒಂದ್ ಫೋನ್ ಬಂತು, ಫೋನಲ್ಲಿ ಮಾತಾಡೋಕೆ ಆರಂಭ ಮಾಡಿದ್ರಿ. ಆಗ ಆ ಫೋನಲ್ಲಿ ಒಂದ್ 10 ನಿಮಿಷನೋ ಒಂದ್ 20 ನಿಮಿಷನೋ ನೀವೇನಾದ್ರೂ ಕಳೆದ್ರಿ ಅಂತ ಹೇಳಿದ್ರೆ ಆ ಟೈಮ್ ನಿಮ್ಗೆ ವೇಸ್ಟ್ ಅಂತ. ನೀವಿಲ್ಲಿ ಕೇಳ್ಬೋದು, ಫೋನಲ್ಲಿ ಮಾತಾಡೋದು ಟೈಮ್ ವೇಸ್ಟ್ ಅಂತ ಹೇಳಿದ್ರೆ ಆಫೀಸಲ್ಲಿ ಫೋನಲ್ಲಿ ಮಾತಾಡ್ಬೇಕಾಗತ್ತೆ, ಏನ್ ಮಾಡೋದು? ಖಂಡಿತ ಇಲ್ಲಿ ನೀವು ಫೋನಲ್ಲಿ ಮಾತಾಡೇ ಕೆಲಸಗಳನ್ನ ಮಾಡ್ತೀರಿ, ಫೋನಲ್ಲಿ ಮಾತಾಡೇ ನಿಮ್ಮ ಎಲ್ಲಾ ಕೆಲಸಗಳು ಆಫೀಸಲ್ಲಿ ನಡೀತವೆ ಅನ್ನೋದಾದ್ರೆ ಫೋನ್ ಬಳಸಿ. ಯಾಕೆಂದ್ರೆ ಅದು ನಿಮ್ಮ ಕೆಲಸ ಆಗ್ತಾ ಇರುತ್ತೆ, ಅದು ಕೂಡ ಟೈಮ್ ಮ್ಯಾನೇಜ್ಮೆಂಟೇ. ಈಗ ಒಬ್ಬ ರಿಸೆಪ್ಷನಿಸ್ಟ್ ಇರ್ತಾರೆ, ಅವ್ರಿಗೆ ಫೋನ್ ಪಿಕ್ ಮಾಡೋದು ಮಾತನಾಡೋದೇ ಕೆಲಸ ಆಗಿರುತ್ತೆ, ಅವರು ಮಾತನಾಡೋದೇ ಕೆಲಸ, ಅದ್ರಲ್ಲೇ success ಆಗ್ಬೇಕು. ಆದ್ರೆ ಬೇರೆ ಕೆಲಸ ಇದ್ದು ಫೋನ್ ಬತ್ತು ಏನೋ ಮಾತನಾಡ್ತಾ ಇದ್ದೀರಿ. ಕೆಲವು ಜನ ಮಾಡ್ತಾರಲ್ಲ, ಊಟ ಆಯ್ತಾ, ತಿಂಡಿ ಆಯ್ತಾ, ತಿಂಡಿ ಏನು, ಅದಕ್ಕೇನು ಅಂತ ಹೇಳಿ ವಿಪರೀತ ಕೇಳ್ತಾರಲ್ಲ, ಟೈಮ್ ವೇಸ್ಟ್. ಇದೆಲ್ಲ ಮಾಡಬಾರ್ದು. ಯಾಕಂತ ಹೇಳಿದ್ರೆ ಅಲ್ಲಿ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ನೀನು ಕೆಲಸದ ಸಮಯವನ್ನ, ನಿನ್ನ ಕೆಲಸಕ್ಕೆ ಬಳಸುವ ಸಮಯವನ್ನ ಫೋನಲ್ಲಿ ಕಳೀತಾ ಇದೀಯಾ, ಇಲ್ಲಿ Time Management ಮಾಡ್ತಾ ಇಲ್ಲ ಅಂತ ಅರ್ಥ. ಆ ದಿಶೆಯಿಂದಾಗಿ ಕೆಲಸದ ಅವಧಿನಲ್ಲಿ ಯಾವ್ದಾದ್ರು ಫೋನ್ಗಳು ಬಂದಂತ ಸಂದರ್ಭದಲ್ಲಿ ನಿಮಗೆ ಮಾತಾಡ್ಲೇಬೇಕು ಅನಿವಾರ್ಯ ಅಂದ್ರೆ ಅದಕ್ಕೂ ಫಿಕ್ಸ್ ಮಾಡ್ಬೇಕು. ಒಂದೇ ನಿಮಿಷ, 30 ಸೆಕೆಂಡ್ಸ್, ಏನು ಎತ್ತ ಏನಾಗ್ಬೇಕು ಅಷ್ಟೇ. ನೆಕ್ಸ್ಟ್ ಮಾತಾಡುವ ಅವಶ್ಯಕತೆ ಇಲ್ಲ. ನಿಮ್ಗೇನಾದ್ರೂ ಯೋಗಕ್ಷೇಮ ವಿಚಾರಿಸ್ಬೇಕು, ಸಂಬಂಧಗಳ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಅದಕ್ಕೆ ಫಿಕ್ಸ್ ಮಾಡಿ, ಆಫೀಸ್ ಟೈಮ್ ಬಿಟ್ಟು ಫಿಕ್ಸ್ ಮಾಡಿ, ಈ ಅವಧಿನಲ್ಲಿ ಕಾಲ್ ಮಾಡಿ ಅಂತ ಸಂಬಂಧಿಕರಿಗೆ ಹೇಳಿ, ಸ್ನೇಹಿತರಿಗೆ ಹೇಳಿ, ಆ ಅವಧಿನಲ್ಲಿ ಮಾಡುವಂತೆ ನೋಡ್ಕೊಳ್ಳಿ. ಒಂದು ವೇಳೆ ಫೋನ್ ಆ ಕಾಲದಲ್ಲೇ ಅರ್ಜೆಂಟ್ ಅಂತ ಹೇಳಿದ್ರೆ ಅವ್ರಿಗೆ ಮೊದಲೇ ಹೇಳ್ಬಿಟ್ಟಿರಿ, ಒಂದು ಟೆಕ್ಸ್ಟ್ ಮೆಸೇಜ್ ಮಾಡಿ, ಒಂದು ವಾಯ್ಸ್ ಮೆಸೇಜ್ ಮಾಡಿ, ನಾನು ನೋಡ್ಕೊಂಡು ರಿಪ್ಲೈ ಮಾಡ್ತೀನಿ. ಅಲ್ಲಿ ಸಮಯ ಉಳಿಸ್ಬೋದು ನೀವು. ಅವರು ವಾಯ್ಸ್ ಮಾಡಿರ್ತಾರೆ, ನೀವು ಒಂದು ವಾಯ್ಸ್ ಮಾಡಿ ಮುಗಿಸ್ಬೋದು, ಖಂಡಿತ ಸಾಧ್ಯ ಇದೆ. ವಾಯ್ಸ್ ಏನಾದ್ರೂ ನೀವು ಬಳಸ್ಕೊಂಡ್ರೆ ಅಂದ್ರೆ ಕಮ್ಯುನಿಕೇಶನ್ಸ್ಗೆ ಬಹಳ ಸಮಯವನ್ನು ಉಳಿಸ್ಬೋದು. ಟೆಕ್ಸ್ಟ್ ಕೂಡ ಸಮಯ ಜಾಸ್ತಿ ತಗೊಳುತ್ತೆ. ವಾಯ್ಸ್ ಅನ್ನ ಬಳಸ್ಕೊಡಿ, ಈಗ ಟೆಕ್ನಾಲಜಿ ಮುಂದಿದೆ, ಅಲ್ಲಿ ನೀವು success ಆಗ್ಬೋದು. ಸರಿ, ಹೀಗೆ ಟೈಮ್ ಅನ್ನ ಅಲ್ಲೂ ಕೂಡ ನೀವು ವೇಸ್ಟ್ ಆಗೋದನ್ನ ನೋಡ್ಕೋಬೇಕು. ಇದೆಲ್ಲ ಶಾರ್ಟ್ ಟೈಮ್ ವೇಸ್ಟೇಜ್ ಅಂತ ಕರಿತೀವಿ. ಅಂದ್ರೆ ಕೆಲವೇ ಕೆಲವು ನಿಮಿಷಗಳು, ಕೆಲವೇ ಕೆಲವೇ ಸೆಕೆಂಡ್ಗಳಲ್ಲಿ ನಿಮ್ಗೆ ವೇಸ್ಟ್ ಆಗ್ತಾ ಹೋಗೋ ಸಮಯವನ್ನ ಉಳಿಸ್ಕೊಳ್ಬೋದು. ಒಂದು ವೇಳೆ ನೀವು ಹೀಗ್ ಮಾಡೋದ್ರಿಂದ ಅಲ್ಲಿ ಆಗೋ ಕೆಲಸ ಆಗಿರಲ್ಲ, ಮುಂದಕ್ಕಾಗ್ತೀರಿ, ನೆಕ್ಸ್ಟ್ ಡೇಗೆ ಆಗ್ತೀರಿ. ಅಂದ್ರೆ ನೆಕ್ಸ್ಟ್ ಡೇ ಕೆಲಸ ಪ್ಲಸ್ ಟುಡೇ ಕೆಲಸ ಎರಡೂ ಆಡ್ ಆಗುತ್ತೆ, ಜಾಸ್ತಿ ಆಗುತ್ತೆ, ಅದು ಹೊರೆ ಆಗುತ್ತೆ, ಕೆಲಸ ಮುಗ್ಸೋಕ್ಕಾಗಲ್ಲ, ಟೆನ್ಷನ್ ಆಗುತ್ತೆ, ಕಾಯಿಲೆಗಳು ಬರ್ತವೆ, ಇವೆಲ್ಲ ಆಗ್ತಾ ಹೋಗ್ತವೆ. ನೋಡಿ, Time Management ಮಾಡಿಲ್ಲ ಅಂದ್ರೆ ಇಷ್ಟು ಕಷ್ಟಗಳಾಗ್ತಾ ಹೋಗ್ತವೆ. ಆ ದಿಸೆಯಿಂದಾಗಿ ಆಫೀಸಿನ ಸಮಯನ ಹೌಸ್ ವೈಫ್ ಆದ್ರೆ ಮನೆಯ ಕೆಲಸಗಳನ್ನ, ವಿದ್ಯಾರ್ಥಿಗಳಾದ್ರೆ ಕಾಲೇಜಿನ ಅವಧಿಯನ್ನ ಹೇಗೆ ಬಳಸ್ಕೋಬೇಕು ಅನ್ನೋದನ್ನ Time Management ಅಂತ ಕರಿತೀವಿ. ಇನ್ನು ನಂತರದಲ್ಲಿ ಉಳಿಕೆ ಸಮಯವನ್ನ, ನಿಮ್ಮ ಮಲಗು ತನಕ ಉಳಿಕೆ ಸಮಯನ ಹೇಗೆ ಬಳಸ್ಕೊಳ್ಳೋದು? ಎಷ್ಟೋ ಸಂದರ್ಭದಲ್ಲಿ ಉಳಿಕೆ ಸಮಯವನ್ನ ತಿಂಡಿ ತಿನ್ನೋದಕ್ಕೋ, ಮೀನ್ಸ್ ಸ್ನಾಕ್ಸ್ ತಿನ್ನೋದಕ್ಕೋ, ಟೀ ಕಾಫಿ ಕುಡಿಯೋದಕ್ಕೋ, ಟಿವಿ ನೋಡೋದಕ್ಕೋ, ಬೇರೆಯವ್ರ ಜೊತೆ ಹರಟೆ ಹೊಡೆಯೋದಕ್ಕೋ, ಇಲ್ಲೂ ಕೂಡ ನಾವು ಸಮಯನ ಸ್ಪೆಂಡ್ ಮಾಡ್ತಿರ್ತೀವಿ. ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ಸಮಯವನ್ನ ಎಂಟರ್ಟೈನ್ಮೆಂಟ್ ಒಂದಷ್ಟು, ಬೇರೆ ಒಂದು ಸಂಬಂಧಗಳಲ್ಲಿ ಫ್ರೆಂಡ್ಸ್ ಗಳಲ್ಲಿ ಕಮ್ಯುನಿಕೇಶನ್ ಮಾಡೋಕೊಂದಷ್ಟು, ಮತ್ತೆ ಸ್ನಾಕ್ಸ್ ವಗೇರೆ ವಗೇರೆ ತಿನ್ನೋಕಂದಷ್ಟು ಅಂತ ಇಟ್ಟಿರ್ತೀವಿ. ಬೇಕು, ಇವೆಲ್ಲವೂ ಬೇಕು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಅಲ್ಲೂ ಟೈಮ್ ಮ್ಯಾನೇಜ್ಮೆಂಟ್ ಅನ್ನ ಮಾಡ್ಬೇಕು. ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಅನ್ನ ಮಾಡ್ಬೇಕು? ಬಹುತೇಕವಾಗಿ ಎಲ್ಲೋ ಈ ಎಂಟರ್ಟೈನ್ಮೆಂಟ್ ಅಂತೀವಲ್ಲ, ಇಲ್ಲಿ ಮೇಜರ್ ಟೈಮ್ ವೇಸ್ಟ್ ಆಗುತ್ತೆ. ಉದಾಹರಣೆಗೆ ತೆಗೆದುಕೊಳ್ಳಿ, ನೀವು ಆಫೀಸಿಂದ ಬರ್ತೀರಾ, ಸ್ವಲ್ಪ ಏನೋ ಬೇಸರ ಕಳಿಬೇಕು ಅಂದ್ರೆ ಟಿವಿ ಆನ್ ಮಾಡ್ತೀರಾ, ಆರ್ ಮೊಬೈಲ್ ನೋಡೋದಕ್ಕೆ ಆರಂಭ ಮಾಡ್ತೀರಾ. ನೀವು ಆರಂಭ ಮಾಡಿದ ಅಷ್ಟೇ ನಿಮಗ್ ಗೊತ್ತು, ಆದ್ರೆ ಅದರಿಂದ ಹೊರಗ್ ಬಂದಿದ್ದು ನಿಮಗ್ ಗೊತ್ತೇ ಇಲ್ಲ, ಡಿನ್ನರ್ ಟೈಮ್ ಆಗಿರುತ್ತೆ. ಹಾಗಾದ್ರೆ ಇಲ್ಲಿ ಟೈಮ್ ಅನ್ನ ಹೇಗೆ ಮ್ಯಾನೇಜ್ ಮಾಡ್ಬೇಕು? ಫಿಕ್ಸ್ ಮಾಡ್ಬೇಕು. ನಾನು ಅದನ್ನೇ ಹೇಳಿದ್ದು, ಮ್ಯಾನೇಜ್, ಪ್ಲಾನ್, ಫಿಕ್ಸ್ ಮಾಡ್ಬೇಕು. ಎಂಟರ್ಟೈನ್ಮೆಂಟ್ಗೆ ಎಷ್ಟು ಹೋಗೋ ಟೈಮು ಬರೋ ಟೈಮು ನಿಮ್ಗೆ ಚೆನ್ನಾಗಿ ಗೊತ್ತಿರ್ಬೇಕು. ಅದಾದ್ಮೇಲೆ ಸ್ಟಾಪ್ ಮಾಡ್ಬೇಕು. ಎಂಟರ್ಟೈನ್ಮೆಂಟ್ ನನ್ಗೆ ಇಷ್ಟೇ ಸಾಕು, ಕಾಫಿ ತಿಂಡಿ ಟೈಮ್ ನನ್ಗೆ ಇಷ್ಟೇ ಸಾಕು, ಮತ್ತೆ ಬೇರೆಯವ್ರ ಜೊತೆ ಕಮ್ಯುನಿಕೇಟ್ ಮಾಡೋ ಸಮಯ ಇಷ್ಟೇ ಸಾಕು, ಫಿಕ್ಸ್ ಮಾಡ್ಬೇಕು. ಇವತ್ತು ಒಬ್ಬರ ಸ್ನೇಹಿತರ ಜೊತೆ ಮಾತನಾಡ್ತೀನಿ, ಫಿಕ್ಸ್. ನಾಳೆ ಒಬ್ಬರ ಸಂಬಂಧಿಕರ ಜೊತೆ ಮಾತಾಡ್ತೀನಿ, ಫಿಕ್ಸ್. ಮಾತನಾಡಿ, ಎಲ್ಲವೂ ಬೇಕು, ಆದರೆ ಅದಕ್ಕೆ ಟೈಮ್ ಅನ್ನ ಫಿಕ್ಸ್ ಮಾಡ್ಬೇಕು. ಮಾತಾಡ್ತೀನಿ, ಕೆಲವು ಜನ ಮಾತನಾಡ್ತಾರೆ, ಫೋನ್ ಹಿಡ್ಕೊಂಡ್ರೆ ಒಂದೊಂದ್ ಗಂಟೆ ಬಿಡಲ್ಲ, ಮೇಜರ್ ಟೈಮ್ ವೇಸ್ಟ್ ಆಗುತ್ತೆ. ಫೋನಲ್ಲಿ ಏನೋ ಈಗ ಇನ್ಸ್ಟಾ, ವಾಟ್ಸಪ್, ಫೇಸ್ಬುಕ್ ಎಲ್ಲ ಇದಾವೆ, ಹಿಡ್ಕೊಂಡ್ರೆ ಗಂಟೆ ಗಟ್ಲೆ ಹೋಗುತ್ತೆ. ಡಿನ್ನರ್ ಟೈಮ್ ಬಂದಿರುತ್ತೆ, ಊಟಕ್ಕೆ ಕರೀತಾ ಇರ್ತಾರೆ, ಹಾಗೂ ಕೂಡ ಫೋನ್ ಹಿಡ್ಕೊಂಡಿರ್ತೀನಿ, ಊಟ ಆದ್ಮೇಲೂ ಫೋನ್ ಹಿಡ್ಕೊಂಡಿರ್ತೀನಿ. ಎಲ್ಲ ಒಂದ್ ಕಡೆ ಅಲ್ಲಿ ನಮ್ಗೆ ಮೇಜರ್ ಟೈಮ್ ವೇಸ್ಟ್ ಆಗುತ್ತೆ, ಎಂಟರ್ಟೈನ್ಮೆಂಟ್ ಅಲ್ಲಿ ಬಹುತೇಕವಾಗಿ ಆಗತ್ತೆ. ನೆಕ್ಸ್ಟ್ ಇನ್ನೆಲ್ಲಿ ಮೇಜರ್ ವೇಸ್ಟ್ ಆಗುತ್ತೆ ಅಂತಕ್ಕಂಥ ನೀವು ನೋಡೋದಾದ್ರೆ, ಆಫೀಸಿಂದ ಬರ್ತಾರೆ, ಒಂದ್ ಅರ್ಧ ಗಂಟೆ ಮಲಗ್ತೀನಿ ಅಂತ ಮಲಗ್ತಾರೆ, ಡಿನ್ನರ್ ಟೈಮ್ ಆಗಿರುತ್ತೆ. ಅರ್ಧ ಗಂಟೆ ಮಲಗ್ತೀನಿ ಅನ್ನೋರು 1 ಅವರ್, 2 ಅವರ್, 3 ಅವರ್. ಈ ಮಲಗ್ದಾಗ ಅಷ್ಟೇ ನಮಗ್ ಟೈಮ್ ಗೊತ್ತು, ಹೇಳುವಾಗ ಗೊತ್ತಾಗೋದೇ ಇಲ್ಲ. ಮಲಗ್ತೀನಿ ಅಂತ ಮಲಗೋದು ಟೈಮ್ ಆಗ್ಬಿಟ್ಟಿರುತ್ತೆ. ಇಲ್ಲಿ ನಮ್ಗೆ ಮೇಜರ್ ಟೈಮ್ ವೇಸ್ಟ್ ಆಗುತ್ತೆ. ಇದರ ಅನುಭವ ನಿಮ್ಗೂ ಆಗಿರುತ್ತೆ, ಖಂಡಿತ ಕಾಮೆಂಟ್ ಮಾಡಿ. ಯಾವ ತರದ ಅನುಭವಗಳಾಗ್ತವೆ ಅನ್ನೋದನ್ನ ಖಂಡಿತ ಕಾಮೆಂಟ್ ಮಾಡಿ. ಆಗತ್ತೆ, ಇದು ಹ್ಯೂಮನ್ ಬೀಯಿಂಗ್, ಸಹಜವಾಗಿ ಎಲ್ರಿಗೂ ಆಗತ್ತೆ. ಇಲ್ಲಿ ನಾವು ಮ್ಯಾನೇಜ್ ಮಾಡೋದನ್ನ ಕಲ್ತ್ರೆ ಇದೆಲ್ಲ ನಿಂತೋಗುತ್ತೆ. ಆ ದಿಶೆಯಿಂದಾಗಿ ಪ್ರೀತಿಯ ವೀಕ್ಷಕರೇ, ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಎದ್ದ ನಂತರದಲ್ಲಿ ಮಲಗುವ ತನಕ ಈ ಮ್ಯಾನೇಜ್ ಮಾಡ್ಬೇಕು. ಇನ್ನು ಮಲಗಿದ ಸಮಯ ನೀವೇನ್ ಮ್ಯಾನೇಜ್ ಮಾಡಕ್ ಆಗೋದಿಲ್ಲ.
ಮ್ಯಾನೇಜ್ ಆಲ್ರೆಡಿ ಆಗ್ಬಿಟ್ಟಿರುತ್ತೆ, ಏನೋ ನಿದ್ರೆ ಬಂದಿರುತ್ತೆ, ಅಲ್ಲಿ ಏನು ನೀವು ಮಾಡೋದಿಲ್ಲ. ಈ ಎದ್ದಾದ ಮೇಲೆ ಮಲಗುವ ತನಕ ನಿಮ್ಮ ಕೈಯಲ್ಲಿರುತ್ತೆ ಈ ಸಮಯ. ಆ ದಿಸೆಯಿಂದಾಗಿ ಪ್ರೀತಿಯ ವೀಕ್ಷಕರೇ, ಮ್ಯಾನೇಜ್ ಮಾಡ್ಲಿಲ್ಲ ಅಂದ್ರೆ success ಕೊರತೆ ಬರುತ್ತೆ. ನೀವು ಮಾಡ್ಬೇಕಾದ ಕೆಲಸವನ್ನ ಇನ್ ಟೈಮ್ ಅಲ್ಲಿ ಮಾಡೋದಕ್ ಆಗೋದಿಲ್ಲ. ಎಲ್ಲ ಬ್ಯಾಲೆನ್ಸ್ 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 ಉಳಿತಾ ಇರುತ್ತೆ. ಮುಂದೆ ಒಂದಿನ ಹೊರೆ ಆಗುತ್ತೆ, ಅದು ಸ್ಕಿಪ್ ಆಗುತ್ತೆ. ಯಾವುದೋ ಕೆಲಸನ ಮಾಡ್ಬೇಕು ಅಂತ ಎತ್ಕೊಂಡಿರ್ತೀರಿ, ಟೈಮ್ ಮ್ಯಾನೇಜ್ ಮಾಡಿರಲ್ಲ, success ಆಗಲ್ಲ. ಮಾಡೋ ಕೆಲಸಗಳನ್ನ ಮಾಡೋದಕ್ಕೆ ಆಗೋದಿಲ್ಲ, ಆ ಟೈಮು ಬಳಕೆ ಬರೋದಿಲ್ಲ. ಟೈಮ್ ಬಳಕೆಗೆ ಬಂದಿಲ್ಲ ಅಂದ್ರೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದೀನಿ, ಮತ್ತೆ ಆ ಸಮಯ ನಮ್ಗೆ ಸಿಗೋದೇ ಇಲ್ಲ. ಏನ್ ಬೇಕಾದ್ರೂ ಸಿಗ್ಬೋದಂತೆ, ಈ ಸಮಯ ಮಾತ್ರ ಸಿಗೋಕೆ ಚಾನ್ಸ್ ಇಲ್ವಂತೆ. ಆ ದಿಶೆಯಿಂದಾಗಿ ಪ್ರೀತಿಯ ವೀಕ್ಷಕರೇ, ಬಹುತೇಕ ಮಂದಿ ಈ ಮ್ಯಾನೇಜ್ಮೆಂಟ್ ನ ಬಿಟ್ಟಿರ್ತೀರಿ. ಖಂಡಿತ ಇವತ್ತಿಂದ ಕೈಗೆತ್ಕೊಳ್ಳಿ. ಎತ್ತಿಕೊಳ್ಳುವುದಾದರೆ ಒಂದು ಕಾಮೆಂಟ್ ಮಾಡಿ, ಎಸ್ ನಾವು ಇವತ್ತಿಂದ ಈ ಟೈಮ್ ಮ್ಯಾನೇಜ್ಮೆಂಟ್ ಅನ್ನ ತಗೊಳ್ತೀವಿ ಅಂತನ್ನಿ. ನಾನು ಇನ್ನೂ ಮುಂದೆ ಹಲವಾರು ಈ ತರದ success ಸ್ಟೋರಿಗಳನ್ನ ನಿಮ್ಗಾಗಿ ಮಾಡ್ತಾನೆ ಇರ್ತೀನಿ. ಅದಕ್ಕಾಗಿ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಹಾಗೆ ಹೇಳ್ತಾ ಈ ವಿಡಿಯೋ ಲೈಕ್ ಆಗಿರುತ್ತೆ, ಒಂದು ಲೈಕ್ ಮಾಡಿ. ಜೊತೆಗೆ ಈ ವಿಡಿಯೋ ತುಂಬಾ ಜನಕ್ಕೆ success ಆಗ್ಲಿಕ್ಕೆ ಬೇಕಾಗತ್ತೆ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.